ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಗೆ ಗೊತ್ತಾಗಿರ್ತೈತಿ ಏನಂತ ಹೇಳಿ. ಹೌದು, ರಾಜುನ ಆಫೀಸ್ನೊಳಗೆ ಸ್ಪೋರ್ಟ್ಸ್ ಅದಾವು. ಹಾಗಾಗಿ ನಾನೇನು ಅಲ್ಲ, ಬಟ್ ಹಂಗೆ ಈಕಿ ನಮ್ಮ ಯಶು ಅಕ್ಕ ನೋಡಕ್ಕೆ ಹೋಗೋಣ ಬಾಲತಕ್ಕ, ನೋಡಕ್ಕೆ ಹೋಗೋಣ ಬಾಲತಕ್ಕ ಅಂತ ನಿನ್ನಿಂದಾನು ಫೋರ್ಸ್ ಮಾಡಕ್ಕಂತಿದ್ಲ.
ನನ್ನ ID card ಎಲ್ಲಿ?
ಆ್ಯಕ್ಚುಲಿ ನಿನ್ನೆಯಿಂದನ ಸ್ಟಾರ್ಟ್ ಆಗೈತಿ. ಒಂದು 2 ಡೇಸ್ ಸ್ಪೋರ್ಟ್ಸ್ ಅದಾವು. ಹಾಗಾಗಿ ಫುಲ್ ಆಫೀಸ ಏನ ಎಲ್ಲ ಸ್ಪೋರ್ಟ್ಸ್ನಾಗೂ ಪಾರ್ಟಿಸಿಪೇಟ್ ಮಾಡ್ಯಾರ. ಈ ಮೇಡಮ್ ಅವ್ರು ನಿನ್ನಿಂದನೂ ಹೋಗೋಣ ಹೋಗೋಣ ಅಂದ್ರೆ ಇವರು ಜಾಯ್ನ್ ಹಾಕಿದ್ರ ಏನೋ ಪಾಪ. ಯಾಕೆ ನೀನು ಯಾಕೆ ಸ್ಪೋರ್ಟ್ಸಿಗೆ ಜಾಯ್ನ್ ಆಗಿಲ್ಲ ಯಶು?
ಸುಮ್ಮನೆ ಬೇಡ, ನಾ ಹೋದ್ರೆ ಎಲ್ಲರೂ ಗೆದ್ಬಿಡ್ ಸೋತ್ ಬಿಡ್ತಾರಲ್ಲಿ.
ಸೊ ಹಂಗಾಗಿ ಆಕಿ ಈ ವರ್ಷ ಜಾಯ್ನ್ ಆಗಿಲ್ಲ, ನೆಕ್ಸ್ಟ್ ಇಯರ್ ಆಕಿನೂ ಕೂಡ ಎಲ್ಲ ಸ್ಪೋರ್ಟ್ಸ್ನಾಗೂ ಪಾರ್ಟಿಸಿಪೇಟ್ ಮಾಡ್ತಾಳೆ. ಹಾಗಾಗಿ ಹೆಂಗೆ ಇರ್ತೈತಿ ಏನು ಅಂಥೇಳಿ ನೋಡೋಣ ಅಂಥೇಳಿ ಹೊಂಟೇವಿ. ಪಾಪ ಆಕಿಗೆ ಒಂಚೂರು ಎಕ್ಸ್ಪೀರಿಯನ್ಸ್ ಬೇಕಲ್ಲ, ಅಲ್ಲೇ ಹೆಂಗಿರ್ತೈತಿ ಏನು ಅಂಥೇಳಿ. ಅದಕ್ಕೆ ನಿನ್ನೆಯಿಂದಾನೂ ಕರ್ಯಾಕ ಕುಂತಾಳ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ಫ್ರೀ ಮಾಡ್ಕ್ಯಂದು ಹೊಂಟೇವಿ. ಫ್ರೀ ಅಂತ ಅಲ್ಲ, ಫ್ರೀನೇ ಇರ್ತೇವಿ, ಬಟ್ ನಿನ್ನೆ ಯಾಕೆ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಇವತ್ತು ಈಕಿ ಫೋರ್ಸಿಗೆ ಹೊಂಟೇವಿ ಇವತ್ತು. ಬರ್ರಿ, ಏನೇನು ಯಾವ ಸ್ಪೋರ್ಟ್ಸ್ ಇರ್ತಾವೆ, ಯಾರ್ಯಾರು ಯಾವ ಸ್ಪೋರ್ಟ್ಸಿಗೆ ಸೇರ್ತಿರ್ತಾರ ಏನು ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಎಲ್ಲೈತಿ ಸ್ಪೋರ್ಟ್ಸ್ ಏನು ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಈಗ ಹೊಂಟೇವಿ ನೋಡ್ರಿ, ಮೇಡಮ್ ಅವ್ರ ಔಟ್ಫಿಟ್ ನೋಡ್ರಿ. ಬರ್ರಿ ಹೋಗೋಣ ಈಗ. ನಾವು ಹೊಂಟಾಗನ ಆಲ್ರೆಡಿ 11:30 ಆಗ್ಬಿಟ್ಟತಿ ಇಲ್ಲೇ ಮನ್ಯಾಗನ. ಹಾಗಾಗಿ ಎಲ್ಲಿ ಮುಗ್ದಿರ್ತೈತೇನು ಅನ್ಕೊಂತ ಹೊಂಟ್ವಿ. ಹಿಂದಿನ ದಿನ ವಾಲಿಬಾಲ್ ಇತ್ತು, ವಾಲಿಬಾಲ್ನು ಹೋಗ್ಬಿಡ್ತಂತ. ಎಲ್ಲರೂ ಪ್ರೊಫೆಷ್ನಲ್ ಆಗಿ ಆಡೋ ಪ್ಲೇಯರ್ಸೇ ಇದ್ದಾರೆ. ಪಾಪ ಇವಕ್ಕೆ ಆಡೋಕ್ಕೆ ಟೈಮೇ ಇರಲ್ಲ. ಜೊತೆಗೆ ಆಫೀಸು ವರ್ಕು, ಮನೆ ಪ್ರೆಷರು, ವರ್ಕಿಂದು ಬಿಡೋದೇ ಇಲ್ಲ ಆಡೋಕ್ಕೆ ಪಾಪ ಅವಕ್ಕೆ. ಅಂಥದ್ರಲ್ಲಿ ಟೈಮ್ ತಗೊಂಡು ಏನೋ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಆಡೋಕ್ಕಂತ ಹೋಗಿದ್ವು. ಅದರಲ್ಲೂ ಏನೋ ಅಷ್ಟಕ್ಕಷ್ಟೇ. ಆದರೂ ಅವರೆಲ್ಲ ಪ್ರೊಫೆಷ್ನಲ್ ಆಗಿ ಡೈಲಿ ಆಡೋ ಅಂಥವರೇ ಇದ್ರಲ್ಲ, ಹಾಗಾಗಿ ವಾಲಿಬಾಲ್ ಹೋಯ್ತಂತೆ. ಇವತ್ತು ಹಿಂದಿನ ದಿನ 15ನೇ ತಾರೀಕಿಗೆ, 16ನೇ ತಾರೀಕಿಗೆ ಟೇಬಲ್ ಟೆನ್ನಿಸ್ಸು ಮತ್ತು ಫುಟ್ಬಾಲು ಇನ್ನೂ ಏನೋ ಇತ್ತಂತೆ. ಸೊ ನಾವು ಹೋಗೋದ್ರಾಗ ನಾನು ಟೇಬಲ್ ಟೆನ್ನಿಸ್ ನೋಡಬೇಕು ಅಂತಲೇ ಹೋದೆ. ಟೇಬಲ್ ಟೆನ್ನಿಸ್ ನಾನು ಹೋಗೋದ್ರಾಗ ಆಲ್ರೆಡಿ ಮುಗಿದ್ಬಿಟ್ಟಿತ್ತು. ಅದು ಕೂಡ ನಾನು ಭಾಳ ಹೋಪ್ ಇಟ್ಕೊಂಡಿದ್ದೆ ಟೇಬಲ್ ಟೆನ್ನಿಸ್. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದರೆ ನನಗೆ ನನ್ನ ಇಬ್ಬರು ಫ್ರೆಂಡ್ಸಿಗೂ ಇವನೇ ಕೋಚ್ ಆಗಿದ್ದ. ನಾನು ಹೈಸ್ಕೂಲಲ್ಲಿ ಓದಬೇಕಾದ್ರೆ ಅಷ್ಟು ಚೆನ್ನಾಗಿ ಟೇಬಲ್ ಟೆನ್ನಿಸ್ ಆಡ್ತಾ ಇದ್ದ ರಾಜು. ಬಟ್ ಇಲ್ಲೆಲ್ಲ ಪ್ರೊಫೆಷ್ನಲ್ಲಾಗಿ ಆಡೋರು ಇರ್ತಾರಲ್ಲ, ಅದರಲ್ಲೂ ಈಗ 15 ವರ್ಷದ ಮೇಲೆ ಬ್ಯಾಟ್ ಹಿಡ್ದಿರೋದು ಅವನು ಪಾಪ. ಹಾಗಾಗಿ ಪ್ರಾಕ್ಟೀಸ್ ತಪ್ಪಿಟ್ಟಿತ್ತಲ್ಲ, ಸೊ ಹಂಗಾಗಿ ಟೇಬಲ್ ಟೆನ್ನಿಸಲ್ಲೂ ಕೂಡ ಹೋಯ್ತಂತೆ. ಒಂದು ರೌಂಡಲ್ಲಿ ವಿನ್ ಆಗಿ ಒಂದು ರೌಂಡಲ್ಲಿ ಏನೋ ಹೋಯ್ತಂತೆ. ಅದಾದಮೇಲೆ ನಾವು ಹೋದ ಟೈಮ್ಗೆ ಒಂದು ಫನ್ ಗೇಮ್ ಆಡಿಸ್ತಾ ಇದ್ರು. ಸೊ ಫನ್ ಗೇಮ್ ಆಡಿಸ್ತಾ ಇದ್ದಾರೆ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋಣ ಬರ್ರಿ, ಒಂದು ಸ್ವಲ್ಪ ಏನೋ ಚೇರಪ್ ಸಿಗುತ್ತೆ ನೆಕ್ಸ್ಟ್ ಫುಟ್ಬಾಲ್ ಆಡೋಕ್ಕೆ ಅಂತ ಹೇಳಿ ಒಂದು ಫನ್ ಗೇಮ್ ಆಟ ಆಡಿಸ್ತಾ ಇದ್ರು. ಸೊ ಆ ಫನ್ ಗೇಮಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು ನಾವು ಹೋದಾಗ.
ಒಂಥರ ಬೇಜಾರು ಅನಿಸ್ತು. ಹೋದ ತಕ್ಷಣ ಕೇಳತ್ಲೆ ಟೇಬಲ್ ಟೆನ್ನಿಸ್ಸು ಹೋಗ್ಬಿಡ್ತು ಅಂದ್ಬಿಟ್ಟು ಭಾಳ ಹೋಪ್ ಇಟ್ಕೊಂಡಿದ್ದೆ ನಾನಲ್ಲ, ಅವನು ಕೂಡ ತುಂಬ ಹೋಪ್ ಇಟ್ಕೊಂಡಿದ್ದ ಟೇಬಲ್ ಟೆನ್ನಿಸ್ ಏನಾದರೂ ಮಾಡ್ತೀನಿ ಈ ಸಲ ಅಂಥೇಳಿ. ಬಟ್ ಇರಲಿ, better luck next time ಅಂತ ಹೇಳ್ತಾರಲ್ಲ, ಈ ಸಲ ಒಂದಾದರೂ ವಿನ್ ಆಗಿದ್ದಾರೆ, ನೆಕ್ಸ್ಟು 100% ಮಾಡ್ತಾನೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ ನನಗೆ. ಸೊ ಹಂಗಾಗಿ ಇದೊಂದು ಫನ್ ಗೇಮ್ ಹೋಗ್ತಾಯಿತ್ತು. ನಾವು ಹೋದಾಗಲೇ 11:30 ಮನೆ ಬಿಟ್ಟಿದ್ದು. ಈ ಒಂದು ಏನಂದರೆ ಒಂದು 2 ಕಿಲೋಮೀಟರ್ಸ್ ಇದೆ ನಮ್ಮ ಮನೆಯಿಂದ. ಹಾಗಾಗಿ ಈ ಫನ್ ಗೇಮ್ ಈ ಥರ ಬಾಲ್ನ ಪಾಸ್ ಮಾಡೋದು. ಸೊ ಬಾಲ್ ಪಾಸ್ ಮಾಡಿ ಅಲ್ಲಿ ಬಾಕ್ಸಿಗೆ ಹಾಕಿ ಅದಾದಮೇಲೆ ಬಲೂನ್ ತೊಗೊಂಡು ಒಂದಿಬ್ಬರು ಖಾಲಿ ಕಟ್ಕೊಂಡು ನೋಡ್ರಿ ಇಲ್ಲಿ ಪಾಸ್ ಆಗ್ತೈತಿ. ಸೊ ಈ ಥರ ಫನ್ ಗೇಮ್ ಅಂದರೆ ಇಷ್ಟು ಟೈಮ್ ಒಳಗಡೆನೇ ಪಾಸ್ ಮಾಡಬೇಕು, ಅದನ್ನು ಮುಗಿಸ್ಬೇಕು ಅಂತ ಹೇಳಿತ್ತು. ಸೊ ಇವರು ಎಲ್ಲ ಅಂದರೆ ಪಕ್ಕದಲ್ಲಿರೋ ಫಸ್ಟು 2 ಬ್ಯಾಚ್ ಬಿಟ್ಟಿದ್ದರು. ಆ 2 ಬ್ಯಾಚಲ್ಲಿ ಫಸ್ಟು ಇವರೇ ವಿನ್ ಆದರು. ಅಂದರೆ ಅವ್ರು ಕೊಟ್ಟಿರೋ ಟೈಮಲ್ಲಿ ಇವ್ರಿಗಿಂತ ಅವರೇ ಫಸ್ಟು ಏನು ಆ ಗೇಮ್ನ ಮುಗಿಸಿದ್ರು. ಸೊ ಹಂಗಾಗಿ ಫೈನಲಿ ಕೂಡ ಇವರು ವಿನ್ ಆದರು. ಅದಾದಮೇಲೆ ಅಲ್ಲಿ ಒಂದು ನೇಮ್ ಕೊಟ್ಟಿರ್ತಾರಂತೆ, ಒಂದು ವರ್ಡ್ ಏನಾದರೂ ಕೊಟ್ಟಿರ್ತಾರಲ್ಲ, I don't know ಅದ್ರ ನೇಮ್ ಏನು ನಂಗೆ ಗೊತ್ತಿಲ್ಲ. ಸೊ ಅದನ್ನು ಕೊಟ್ಟಿದ್ರಲ್ಲ, ಅದನ್ನು ಜಾಯಿಂಟ್ ಮಾಡೋದಿತ್ತಂತೆ. ಸೊ ಹಂಗಾಗಿ ಅದರಲ್ಲಿ ಇವರು ಕೂಡ ವಿನ್ ಆದರು. ಸೊ ಫಸ್ಟ್ ಒಂದು ಅಟೆಂಪ್ಟಿಗೆ ವಿನ್ ಆದರು. ಇನ್ನು ಸೆಕೆಂಡ್ ಅಟೆಂಪ್ಟು ಏನಂತ ಹೇಳಿದರೆ ಮತ್ತೊಂದು ಫೈನಲ್ ಯಾರು ವಿನ್ ಆಗಿರ್ತಾರೆ ಅವ್ರ ಜೊತೆಗೆ ಬಿಟ್ಟು ಆಟ ಆಡಿಸೋದು ಇರ್ತದಲ್ಲ. ಸೊ ಇದರಲ್ಲೇ ಇವರಿಗೆ ಏನು ವಿನ್ ಆಗಿದ್ದು ಮೆಡ್ಲ್ ಬಂದಿದ್ದು. ಇವನು ಯಶುನ್ ಫ್ರೆಂಡ್ ಪುನೀತ್ ಅಂತ ಹೇಳಿ. ಸೊ ಅವನೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದ. ನಮ್ಮನ್ನು ನೋಡೇ ಇಲ್ಲ, ಹಾಗೆ ಹೋಗ್ತಾ ಇದ್ದಾನೆ. ನಾವು ಫೋನ್ ಮಾಡಿದ್ಲಿಕ್ಕೆ ಯಶು ಬಂದಿದ್ದೇವೆ ಅಂಥೇಳಿ. ಬಟ್ ಅವ್ನು ನಮ್ಮನ್ನು ನೋಡೇ ಇಲ್ಲ, ಹಾಗೆ ವಿಡಿಯೋ ಮಾಡ್ಕೊಂಡೆ ಹೆಂಗೆ ಹೋಗ್ತಾ ಇದ್ದಾನೆ ನೋಡು, ನಮ್ಮನ್ನು ನೋಡಿದ್ರು ನೋಡಲಿಲ್ದಂಗೆ ಅಂತ ಹೇಳಿ. ಸೊ ಇದು ನೋಡ್ರಿ ಫೈನಲ್ ಮ್ಯಾಚು 3 ಜನದ ನಡುವೆ ಬಿಟ್ಟಿದ್ದಾರೆ. ಸೊ ಇದರಲ್ಲಿ ಇವ್ರು ಫಸ್ಟ್ ಬ್ಯಾಚ್ನವರು ಫಸ್ಟು, ಅಂದರೆ ನಮ್ಮ ರಾಜುನ್ ಟೀಮು ರನ್ನರ್ ಅಪ್ ಆದರು. ಸೊ ಏನಾಯಿತು ಅಂತ ಹೇಳಿದರೆ ಇಲ್ಲಿ ನೋಡಿ ಈಗ ಆಡ್ತಾರೆ ಅವರು. ಸೊ ಫಸ್ಟ್ ಟೈಮ್ ಯಾವ ಥರ ಆಡಿದ್ರೋ ಅದೇ ಥರನೇ ನೀಟಾಗಿ ಬಾಲ್ ಪಾಸ್ ಮಾಡೋದು, ಸೊ ಅಲ್ಲಿ ಹೋಗಿ ಬಲೂನ್ ತೊಗೊಬರೋದು, ಸೊ ಎಲ್ಲ ಮಾಡಿದರು. ಬಟ್ ಅಲ್ಲಿ ನೇಮ್ ಇಲ್ಲಿ ಮುಂದೆ ಬಂದಮೇಲೆ ನೇಮ್ ಜಾಯಿಂಟ್ ಮಾಡಿ ಅದೊಂದು ವರ್ಡ್ ರೆಡಿ ಮಾಡೋದಿರ್ತೈತಲ್ಲ, ಅಲ್ಲೇ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಬಿಟ್ರಂತವರು. ನೋಡಿದರು ಯಾವ ನೇಮ್ ಬರುತ್ತೆ ಅಂತ ಹೇಳಿ ಅದೊಂದು ಮಿಸ್ಟೇಕ್ ಮಾಡಿಕೊಂಡು ಎಲ್ಲ ಇವರು ಫಸ್ಟ್ ಇವ್ರಿಗಿಂತ ಸೆಕೆಂಡ್ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಹುಡುಗಿಯರಿಗಿಂತ ಇವರೇ ವಿನ್ ಆಗಿಬಿಡ್ತಿದ್ರು. ಬಟ್ ಅದು ಅಲ್ಲಿ ನೇಮಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದ್ದಕ್ಕೆ ರನ್ನರ್ ಅಪ್ ಬಂದುಬಿಡ್ತು. ಇನ್ನೊಂದು ಸ್ವಲ್ಪ ಜನ ಏನು ನಾನು ನಿನ್ನೆ ಸ್ಟೇಟಸಿಗೆ ಹಾಕಿದಾಗ ಕೇಳ್ತಾಯಿದ್ರು, ಬೆಸ್ಟಿ ಅಂತ ಯಾಕೆ ಹಾಕಿದೀಯಾ ಅಂಥೇಳಿ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದರೆ ಈ ರಾಜು ನನಗೆ ಗಂಡ ಆಗೋದಕ್ಕಿಂತ ಮೊದಲು ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದ. ಆ ಟೈಮಲ್ಲಿ ನಾನು ಅವನು ಯಾವುದೇ ಸ್ಪೋರ್ಟ್ಸ್ ಇದ್ದರೂ ಕೂಡ ನಾವೆಲ್ಲ ಒಂದು ಟೀಮ್ ಥರ ಆಟ ಆಡ್ತಾಯಿದ್ವಿ.
ಸೊ ಆ ಮೆಮೊರೀಸ್ ನನ್ನ ಕಣ್ಮುಂದೆ ಹಾಗೆ ರಪ್ಪನೆ ಬಂದು ಹೋಗ್ಬಿಡ್ತು ಇದೆಲ್ಲ ನೋಡಿ. ಹಾಗಾಗಿ ಒಂಥರ ಏನೋ ನನ್ನ ಬೆಸ್ಟ್ ಫ್ರೆಂಡು, ನಾನು ಆ ಟೈಮಲ್ಲಿ ಕಳೆದ ಆ ಕ್ಷಣಗಳೆಲ್ಲ ನನ್ನ ಕಣ್ಮುಂದೆ ಒಂಥರ ಆ ಮೆಮೊರೀಸೆಲ್ಲ ನನಗೆ ಹಾಗೆ ರಪ್ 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 ಅಂತ ಬಂದು ಹೋಗ್ತಾ ಇತ್ತು. ಸೊ ಹಂಗಾಗಿ ಇಲ್ಲಿ ನನಗೆ ನಾನು ಆ ಕಳೆದ ಕ್ಷಣಗಳೇ ನೆನಪಿಗೆ ಬಂದಿದ್ದರಿಂದ ನಾನು ಸ್ಟೇಟಸಲ್ಲಿ ಹಾಕೋ ಟೈಮಲ್ಲಿ ಬೆಸ್ಟಿ ಅನ್ನೋ ವರ್ಡೇ ಬಂದುಬಿಡ್ತು ಹೊರತು ನನಗೆ ಯಾವಾಗಲೂ ಹೋಗಲೇ ಬಾರಲೇ ರಾಜು ಹಾಗೆ ಹೀಗೆ ಹಾಕ್ತಿದ್ದೆ ನಾನು, ಇಲ್ಲಾಂದರೆ ಸೋಲ್ಮೇಟ್ ನನ್ನ ಆತ್ಮೀಯ ಗೆಳೆಯ ಅಂತ ಯೂಸ್ ಮಾಡ್ತಿದ್ದೆ. ಬಟ್ ಈ ಸಲ ಅದೇನೋ ನಂಗೆ ಗೊತ್ತಿಲ್ಲ, ನನಗೆ ಆ ಟೈಮಿನ ಮೆಮೊರೀಸ್ ಎಲ್ಲ ಬಂದುಬಿಟ್ವಲ್ಲ, ಹಾಗಾಗಿ ಬೆಸ್ಟಿ ಅನ್ನೋ ಒಂದು ವರ್ಡ್ ಯೂಸ್ ಮಾಡಿದೆ ನಾನು. ಸೊ ಅಷ್ಟೇ, ಅದ್ರದ್ದೇನು ಏನಿಲ್ಲ. ಹಾಂ, ನಾವೆಲ್ಲ ಒಟ್ಟಿಗೆ ಓದಿದ್ದಲ್ಲ, ಹಾಗಾಗಿ ಸೊ ಆ ಟೈಮಲ್ಲಿ ಸ್ಪೋರ್ಟ್ಸ್ ಅಂತ ಬಂದುಬಿಟ್ರೆ ಸಖತ್ ಕ್ರೇಜ್ ರಾಜುಗೆ. ಹಾಗಾಗಿ ಇನ್ನೊಂದು ಖುಷಿ ವಿಚಾರ ಶೇರ್ ಮಾಡ್ಕೋಬೇಕಂತ ಹೇಳಿದರೆ table tennis one of my favourite game. ನನಗೆ ಸ್ಪೋರ್ಟ್ಸ್ ಅಂತ ಬಂದಿದ್ದು ಅಂತ ಹೇಳಿದರೆ ನಾನು ಏಳ್ತಿಂದ ತುಂಬ ಆ್ಯಕ್ಟಿವ್ ಆಗಿ, ಅದಕ್ಕೂ ಮೊದಲು ಅಂತ ಹೇಳಿದರೆ ನಾನು ಖೋಖೋ ತುಂಬ ಇಷ್ಟಪಡ್ತಿದ್ದೆ. ಅದರ then kho kho ಬಿಟ್ಟರೆ ನನ್ನ ಟೇಬಲ್ ಟೆನ್ನಿಸ್ಸೇ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದ ಗೇಮು. ಯಾಕಂದರೆ ಅದು ಆಡೋಕ್ಕೆ ಬರೋಂಗಿಲ್ಲ ಅಂತ ಹೇಳಿ ನನಗೆ ಆಡೋಕ್ಕೆ ಬರೋಂಗಿಲ್ಲ ಅಂತ ಅಲ್ಲ, ನಂಗೆ ಬರೋಂಗಿಲ್ಲ ಅಂತೇಳಿ ನಾನು ನೆಗ್ಲೆಕ್ಟ್ ಮಾಡ್ಕೊಂಡು ದೂರನೇ ಇರ್ತಿದ್ದೆ. ಆ ಟೈಮಲ್ಲಿ ರಾಜು ಮತ್ತು ಅವ್ನ ಫ್ರೆಂಡ್ ಒಂದಿಬ್ಬರು ಇದ್ದರು, ಅವರು ಈ ಟೇಬಲ್ ಟೆನ್ನಿಸ್ನ ಹೇಳ್ಕೊಟ್ಟಿದ್ರು ನಮಗೆ 8th 9th 10th. So 8th 9th 8ತಲ್ಲೂ ಕೂಡ ನಾನು ಆಡಲಿಲ್ಲ ಅಂತ ಹೇಳಿದ್ರು ಆ ಗೇಮ್ ಆಡೋ ಟೈಮಲ್ಲಿ ನಾನೇ ಹೋಗಿ ಪಾರ್ಟಿಸಿಪೇಟ್ ಮಾಡಿದೆ. 9ತಲ್ಲೂ ಕೂಡ ನಾನೇ ಪಾರ್ಟಿಸಿಪೇಟ್ ಮಾಡಿದೆ, 10ತಲ್ಲೂ ಕೂಡ ನಾನೇ ಆಡಲಿಲ್ಲ ಅಂದ್ರೂ ಆ ಸ್ಟೇಜ್ ಮೇಲೆ ಹೋಗಿ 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 ಆಡೋ ಟೈಮಲ್ಲಿ ಆಡೋ ಕುಂತಿರೋರ್ಗೆ ಏನಾದರೂ ಪ್ರಾಬ್ಲಮ್ ಆಗಿ ನಾನೇ ಹೋಗಿ 3 ವರ್ಷವೂ ಆಡಿದ್ದೆ. ಸೊ ಫೈನಲಿ ಅದೊಂಥರ ನನ್ನ ಫೇವ್ರೇಟ್ ಗೇಮ್ ಆಗಿಬಿಡ್ತು. ಇಲ್ಲ, ಇದನ್ನು ನಾನು ಸರಿಯಾಗಿ ಪ್ರಾಕ್ಟೀಸ್ ಮಾಡಲೇಬೇಕು, ಏನಾದ್ರೂ ನಾನು ಇದರಲ್ಲಿ ಅಟ್ಲೀಸ್ಟ್ ಒಂದು ಡಿಸ್ಟಿಕ್ ಲೆವೆಲ್ ಮಟ್ಟನಾರ ಹೋಗಬೇಕು, ತಾಲೂಕು ಜಿಲ್ಲಾ ಮಟ್ಟ, ಸೊ ಒಂದು ಡಿಸ್ಟಿಕ್ ಲೆವೆಲ್ ಮಟ್ಟನಾರ ಹೋಗಬೇಕು ಅನ್ನೋ ಒಂದು ಮೆಂಟಾಲಿಟಿಗೆ ಬಂದಿತ್ತು ನನಗೆ. ಅಷ್ಟು ಆಡೋಕ್ಕೆ ಬರೋಂಗಿಲ್ಲ ಅಂತ ದೂರ ಇರ್ತಿದ್ರು, ಬಟ್ ವರ್ಷ ನಾನೇ ಆಟ ಆಡ್ತಿದ್ದೆ ಈ ಟೇಬಲ್ ಟೆನ್ನಿಸ್ನ. ಆವಾಗ ರಾಜುನೇ ನನಗೆ ಕೋಚ್ ಆಗಿದ್ದರು. ಸೊ ಹೇಳ್ಕೊಟ್ಟಿದ್ದೆಲ್ಲ ಅವನೇ. ಬಟ್ ಅವನ ಜೊತೆಗೆ ನಾನು ಆಡಿದ್ದೇ ಇಲ್ಲ ಅನ್ಕೊತೀನಿ, ಮೇ ಬಿ ನೆನಪಿಲ್ಲ ನನಗೆ ಅವನ ಜೊತೆಗೆ ನಾನು ಟೇಬಲ್ ಟೆನ್ನಿಸ್ ಆಡಿದ್ದು. ಬಟ್ ಈಗ 15 ವರ್ಷದ ಮೇಲೆ ಬ್ಯಾಟ್ ಹಿಡ್ದೆ, ಸ್ವಲ್ಪ ಸ್ವಲ್ಪ ನರ್ವಸ್ಸೂ ಇತ್ತಲ್ಲಿ. ಅದಾದಮೇಲೆ ಖಾಲಿ ಇತ್ತಲ್ಲ ಟೇಬಲ್ ಟೆನ್ನಿಸ್ ಅಂಥೇಳಿ ಆಡಿದ್ವಿ. ಜೊತೆಗೆ ಅದರಲ್ಲೂ ನಾನು ನನ್ನ ಗಂಡನ ಜೊತೆಗೆ, ನನ್ನ ಬೆಸ್ಟ್ ಫ್ರೆಂಡ್ ಜೊತೆಗೆ, ನನ್ನ ಕೋಚ್ ಜೊತೆಗೆ ಆಟ ಆಡಿದ್ನಲ್ಲ ಅನ್ನೋ ಒಂದು ಖುಷಿ, proud moment, proud feel ಕೂಡ ಆಗ್ತಾಯಿತ್ತು ನನಗಲ್ಲಿ. ಅದೊಂದು ಖುಷಿ ಅಂತ ಅನ್ನಿಸ್ತು ನನಗೆ ನಿಜವಾಗ್ಲೂ. ಟೇಬಲ್ ಟೆನ್ನಿಸ್ ನೋಡತ್ಲೆ ಅದೇನೋ ಒಂಥರ ನನ್ನಲ್ಲೇ ನನಗೆ ಇಲ್ಲದೆ ಇರೋ ಖುಷಿ ಚಾಲು ಆಗಿಬಿಡ್ತೈತಿ, ಅಷ್ಟು ಇಷ್ಟ ಟೇಬಲ್ ಟೆನ್ನಿಸ್ ಅಂತ ಹೇಳಿದ್ರೆ. ಸೊ PUC ನನ್ನ SLC ಒಳಗೂ ಕೂಡ ನಾವು ಡಿಸ್ಟಿಕ್ ಲೆವೆಲ್ ಮಟ್ಟನೂ ಹೋದ್ವಿ, ತಾಲೂಕು ಲೆವೆಲ್ ಮಟ್ಟ ಹೋಗಿದ್ವಿ, I think district level ಮಟ್ಟನೂ ಹೋದ್ವಿ. ಡಿಸ್ಟಿಕ್ ಲೆವೆಲಲ್ಲಿ ಹೋಗ್ಬಿಡ್ತು.
ಡಿಸ್ಟಿಕ್ ಲೆವೆಲ್ ರಾಣೆಬೆನ್ನೂರಲ್ಲಿ ಆಡಿಸಿದ್ರು ನಮಗೆ. ಆವಾಗ ಅಲ್ಲಿನೂ ಕೂಡ ಒಂದು ಮ್ಯಾಚ್ ಏನೋ ಗೆದ್ವಿ, ಒಂದು ಸೆಕೆಂಡ್ ಮ್ಯಾಚಲ್ಲೇನೋ ಹೋಗಿತ್ತು. ಸೊ ಒಬ್ಬರ ಜೊತೆ ವಿನ್ ಆಗಿದ್ವಿ, ಇನ್ನು ಸೆಕೆಂಡ್ ಟೈಮು ಫೈನಲ್ ಮ್ಯಾಚಲ್ಲೇನೋ ಹೋಗಿತ್ತು ನಮ್ಮದು. ಸೊ ಆವಾಗಲೇ ನಾನು ತೊಗೊಂಬಿಟ್ಟೆ, ಇಲ್ಲ ನಾನು ಏನಾದರೂ ಮಾಡಲೇಬೇಕು, ಡಿಸ್ಟಿಕ್ ಲೆವೆಲ್ಲಿಂದನೂ ಮುಂದೆ ಸ್ಟೇಟ್ ಲೆವೆಲ್ಗೂ ಹೋಗಬೇಕು ಅಂಥೇಳಿ. ಸೊ PUC ಇದ್ದಾಗ I think PUC first year ಇದ್ದಾಗ ಆಡಿದ್ವಿ, ಬಟ್ ಸ್ಟೇಟ್ ಲೆವೆಲ್ ಮಟ್ಟ ತೊಗೊಂಡೋಗೋಕ್ಕಾಗಲಿಲ್ಲ. ಅದೇ ಸೆಕೆಂಡ್ ಇಯರಿಗೆ, ಇಲ್ಲ ಫಸ್ಟ್ ಇಯರ್ಗೆ ನಾನು ಇದೇ ಬೆಂಗಳೂರಲ್ಲೇ ಇಲ್ಲೊಂದು ಕಾಲೇಜ್, ನನ್ನ ಕಾಲೇಜ್ ನೇಮೇ ನೆನಪಿಲ್ಲ ಆ ಟೈಮಲ್ಲಿ ಬಂದಿದ್ದು. ಸೊ ನಾನು ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದೆ. ಅದು ಸ್ಟೇಟ್ ಲೆವೆಲಿಗೆ ಬಂದು ಇಲ್ಲೇ ನಾನು ಏನೋ ಟೇಬಲ್ ಟೆನ್ನಿಸ್ ಆಡಿದೆ. ಬಟ್ ಸ್ಟೇಟ್ ಲೆವೆಲಲ್ಲೆಲ್ಲ ನಿಮಗೆ ಗೊತ್ತಲ್ಲ, ಸಖತ್ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ನಾವು ಸ್ಟೇಟ್ ಲೆವೆಲ್ ಸೆಲೆಕ್ಟ್ ಆದೆ ಅಂಥೇಳಿ ಅದು ನನ್ನ ತಲೆಯಲ್ಲೇ ಇರಲಿಲ್ಲ. ಡೈರೆಕ್ಟ್ ಇಲ್ಲ ಸ್ಟೇಟ್ ಲೆವೆಲಿಗೆ ನೀವು ಹೋಗಬೇಕು ಅಂತ ಹೇಳಿದ್ರೆ ನಾವು ಪ್ರಾಕ್ಟೀಸ್ ಕೂಡ ಮಾಡಿರಲಿಲ್ಲ. ಬಟ್ ಅಲ್ಲಿ ಸ್ಟೇಟ್ ಲೆವೆಲಲ್ಲಿ ಹೋಯಿತು. ಬಟ್ ಆ ಸ್ಟೇಟ್ ಲೆವೆಲ್ ಮಟ್ಟ ಹೋಗಿದ್ದೇನೆ ಅಂತ ಹೇಳಿದರೆ ಅದಕ್ಕೆ ನಿಜವಾಗ್ಲೂ ನನಗೆ ಹೇಳ್ಕೋಬೇಕು ಅಂತ ಹೇಳಿದರೆ ರಾಜುನೇ, ಅವರೇ ನನಗೆಲ್ಲ ಹೇಳ್ಕೊಟ್ಟಿದ್ದು, ಆಡೋದು ಮಾಡೋದು ಎಲ್ಲ. ಸೊ ಎಲ್ಲರೂ ನಿನ್ನ ಕೈಯಿಂದ ಆಗಲ್ಲ, ನೀ ಆಡಲ್ಲ ಅಂತ ಹೇಳಿದಾಗ, ಇಲ್ಲ ನೀನು ಆಡ್ತೀಯ, ನಿನ್ನ ಕೈಲಿ ಆಗುತ್ತೆ, ನೀನು ಆಡು ಅಂತ ಹೇಳಿ ನನಗೆ ಬೆನ್ನು ತಟ್ಟಿದ್ದು ರಾಜುನೇ ಆ ಟೈಮಲ್ಲಿ. ಸೊ ಅವಾಗಿಂದಾನು ನಾನು ಒಂಥರ ಇಲ್ಲ ನಾನು ಏನಾದರೂ ಮಾಡಲೇಬೇಕಂತ ಹೇಳಿ ಸ್ಟೇಟ್ ಲೆವೆಲಲ್ಲಿ ಕೂಡ ನಾನು ಆಡಿದ್ದೆ. ಅದೊಂದು ಪ್ರೌಡ್ ಮೂಮೆಂಟ್ ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಸುಮಾರು 15 ವರ್ಷದ ಮೇಲೆ ಅನ್ಕೊತೀನಿ ಮೇ ಬಿ ನಾನು PUC ಇದ್ದಾಗ 2008ರಲ್ಲೋ 9ರಲ್ಲೋ ನಾನು ಆಡಿದ್ದು. ಈಗ ರಾಜನ ಜೊತೆ, ಅದು ರಾಜನ ಜೊತೆಗೆ ಆಟ ಆಡ್ತಿದ್ದೀನಿ ಅನ್ನೋ ಒಂದು ಖುಷಿ ಬೇರೆ. ಅದು ಓಕೆ, ಗಂಡ ಜೊತೆಲೇ ಇದ್ದಾನೆ ಆಡೋದು, ಅದು ಆ ಫೀಲಲ್ಲ ನನಗೆ. ನನಗೆ ಹೇಳ್ಕೊಟ್ಟ ಕೋಚ್ ಜೊತೆಗೆ ನಾನು ಟೇಬಲ್ ಟೆನ್ನಿಸ್ ಆಡ್ತಿದ್ದೀನಲ್ಲ ಅನ್ನೋ ಒಂದು ಪ್ರೌಡ್ ಮೂಮೆಂಟ್ ಮಾತ್ರ ಸಖತ್ತು ಖುಷಿ ಆಯಿತು. ನಿನ್ನೆ ದಿನ ಅಂತೂ ನಾನು ಹೋಗೋದೇ ಇಲ್ಲ, ನನ್ನ ಸ್ವಲ್ಪ ಹೆಲ್ತ್ನು ಇಶ್ಯೂ ಇತ್ತು ಅಂಥೇಳಿ ಹೋಗೋದೇ ಬೇಡ ಅಂದ್ಕೊಂಡಿದ್ದೆ. ಯಶು ಭಾಳ ಫೋರ್ಸ್ ಮಾಡಿದ್ಲು, ಹೋಗೋಣಕ್ಕ ಹೋಗೋಣಕ್ಕ ಅಂತಂದು. ಸೊ ಶನಿವಾರ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ರವಿವಾರ ದಿನ ಹೋದೆ. ಈ ಖುಷಿಗೆ ಯಶುನು ಕೂಡ ಕಾರಣನೇ, ಅವಳಿಗೂ ಕೂಡ ತುಂಬ thanks ಅಂತ ಹೇಳ್ತೀನಿ. ಸೊ ಅದಾದಮೇಲೆ ಮಧ್ಯಾಹ್ನ ಊಟಕ್ಕೂ ಇರುತ್ತೆ, ಬೆಳಗ್ಗೆ ತಿಂಡಿಗೂ ಇರುತ್ತೆ. ತಿಂಡಿಗೂ ಕೂಡ ಅಲ್ಲಿಗೆ ಹೋದರೆ ತಿಂಡಿನೂ ಅಲ್ಲೇ ಸಿಗುತ್ತಿತ್ತು. ಬಟ್ ನಾವು ತಿಂಡಿಗೂ ಏನು ಹೋಗಲಿಲ್ಲ, ಮನೇಲಿ ತಿಂಡಿ ಮುಗಿಸ್ಕೊಂಡು ಮಧ್ಯಾಹ್ನ ಹೋದ್ವಿ. ಮಧ್ಯಾಹ್ನ ಪಲಾವು, ಬಜ್ಜಿ, ಹಪ್ಪಳ, ಅನ್ನ ಸಾಂಬಾರೆಲ್ಲ ಊಟ ಇತ್ತು. ಸೊ ಮಧ್ಯಾಹ್ನ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡ್ಮೇಲೆ ಇನ್ನು ಫುಟ್ಬಾಲ್ ಇಲ್ಲಿ ಹಿಂದ್ಗಡೆ ಫುಟ್ಬಾಲಿಂದ ಇತ್ತಂತೆ. ಸೊ ಫುಟ್ಬಾಲ್ ಇರೋ ಜಾಗಕ್ಕೆ ರಾಜು ಕರ್ಕೊಂಡು ಹೋದ್ವಿ. ಅದಾದಮೇಲೆ ಇದೊಂದು ಹಗ್ಗ ಎಳೆಯೋದು ಅಂತ ಹೇಳಿ ಮಾಡ್ತಾರಲ್ಲ, ಸೊ ಇದರಲ್ಲೂ ಕೂಡ ಇದು ನನಗೆ ಪಾರ್ಟಿಸಿಪೇಟ್ ಮಾಡೋಣ ಅಂತ ಹೇಳಿ ಮಾಡಿದರು. ಇದರಲ್ಲೂ ಕೂಡ ಅವರೇ ವಿನ್ ಆದರು. ಆದರೆ ಪಾಪ ಆದರೂ ಎದುರಾಳಿಗಳು ಭಾಳ ಇದು ಇದ್ರು ಅನ್ಸುತ್ತೆ, ವೀಕ್ ಇದ್ದರು, ಪಾಪ ಬೇಜಾರು ಅನಿಸ್ತು ನೋಡಿ. ಎರಡು ಸೈಡು ಇರುತ್ತೆ, ಎರಡು ಸೈಡು ಕೂಡ ಇವರೇ ವಿನ್ ಆಗಿಬಿಟ್ರು. ಪಾಪ ಈಗ ಅವ್ರ ಎದುರಿಗೆ ಇರೋರು ವೀಕ್ ಇದ್ದರು, ನನಗೆ ಪಾಪ ಅಂತ ಅನ್ನಿಸ್ಬಿಡ್ತು. ಸೊ ಫೈನಲಿ ಇದನ್ನು ಕೂಡ ಅವರು ವಿನ್ ಆದರು. ಸೊ ವಿನ್ ಆದಮೇಲೆ ನೆಕ್ಸ್ಟು ಇನ್ನು ಇದ್ದಿದ್ದು ಅಂತ ಹೇಳಿದರೆ ಫುಟ್ಬಾಲ್ ಒಂದೇ. ಬಟ್ ಇನ್ನೂ ಫುಟ್ಬಾಲ್ ಲೇಟ್ ಇತ್ತು ಸ್ವಲ್ಪ, ಹಾಗಾಗಿ ಇದನ್ನು ಮುಗಿಸ್ಕೊಂಡ್ವಲ್ಲ, ಇದು ಮುಗಿಸ್ಕೊಂಡು ಬಂದಮೇಲೆ ಫುಟ್ಬಾಲ್ ಸ್ಟಾರ್ಟ್ ಆಯ್ತು ನೋಡ್ರಿ. ಇದೊಂದು ಗೇಮ್ ಕಣ್ಣಾರೆ ನೋಡೋಕೆ ಸಿಕ್ತು ನನಗೆ ರಾಜಂದು. ನಾನು ಹಿಂದಿನ ದಿನವೂ ಹೋಗಲಿಲ್ಲ. ಸೊ ನಾವು ಹೋಗೋದ್ರಲ್ಲಿ ಬೆಳಗ್ಗೆ ಟೇಬಲ್ ಟೆನ್ನಿಸ್ ಕೂಡ ಮುಗಿದ್ಬಿಟ್ಟಿತ್ತು. ಸೊ ಫುಟ್ಬಾಲ್ ಒಂದು ಸ್ಟಾರ್ಟ್ ಆಯ್ತು ನೋಡ್ರಿ. ಫುಟ್ಬಾಲ್ ಇದು ಕೂಡ ಅಷ್ಟೇ, ಅವನಿಗೆ ಟೇಬಲ್ ಟೆನ್ನಿಸ್ಗಿಂತ ಫುಟ್ಬಾಲ್ ತುಂಬ ಇಷ್ಟ. ಅವನು ಫುಟ್ಬಾಲ್ನ state level I think ನೆನಪಿಲ್ಲ ನನಗೆ, ಸ್ಟೇಟ್ ಲೆವೆಲ್, ಹಾಂ ಸ್ಟೇಟ್ ಲೆವೆಲ್ಗೆ ಅವ್ರು ಪಾಂಡಿಚೇರಿಗೋ ಎಲ್ಲೋ ಹೋಗಿದ್ರು ಆಡೋಕ್ಕೆ. ಅಷ್ಟು ಇದ್ರೊಳಗೆ ಅವನು ಫುಟ್ಬಾಲ್ ಅಂದರೆ ಅಷ್ಟು ಇಷ್ಟ, ಅಷ್ಟು ಪ್ರಾಕ್ಟೀಸ್ ಮಾಡ್ತಿದ್ದ ಆವಾಗ. ಬಟ್ ಈಗ ಅದೇ ಹೇಳಿದ್ನಲ್ಲ ನಾನು, ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮೇ ಇಲ್ಲ. ಓಕೆ ಪಾಪ, ಆದರೂ ಇದು ಇಷ್ಟು ಇಷ್ಟು ಆಡಿದ್ದಾರೆ ಅಂದರೆ ಪ್ರೊಫೆಷ್ನಲ್ ಪ್ಲೇಯರ್ ಜೊತೆಗೆ ಆಡಿದಾರ ಅನ್ನೋ ಫೀಲ್, ಅದೊಂದು ನಿಜವಾಗ್ಲೂ ಪ್ರೌಡ್ ಮೂಮೆಂಟ್ ಅದು. ಪ್ರಾಕ್ಟೀಸ್ ಇಲ್ದೇ ಅವ್ರ ಜೊತೆಗೆ ಹೋಗಿ ಪಾರ್ಟಿಸಿಪೇಟ್ ಮಾಡೋದು, ಅವರಷ್ಟೇ ಇವ್ರೂ ಕೂಡ ಕಾಂಪೀಟ್ ಮಾಡೋದಿದೆಯಲ್ಲ, ಅದು ಗ್ರೇಟ್ ನಿಜವಾಗ್ಲೂ. ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಆಗೋದೇ ಇಲ್ಲ ಅಂಥವ್ರ ಜೊತೆ ನಮ್ಗೆ ಆಡೋಕ್ಕಾಗುತ್ತಾ ಅಂತ ಹೇಳಿ ಹಿಂಜರಿಲಿಲ್ಲ ಇವರು. ಆಡೋಣ, ಆಡಿ ನೋಡೋಣ ಅವ್ರ ಜೊತೆಗೆ ಒಂದು ಸ್ವಲ್ಪ ಅವ್ರು ಯಾವ ಥರ ಆಡ್ತಾರೆ ಏನು ಅಂಥೇಳಿ ಒಂದು ಪ್ರಾಕ್ಟೀಸ್ ಆಗುತ್ತೆ, ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂಥೇಳಿ ಇಳಿದ್ರು. ಅವ್ರ ಶೂ ಆಗಲಿ ಅವ್ರ ಯೂನಿಫಾರ್ಮ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅಂಥ ಪ್ರೊಫೆಷ್ನಲ್ ಆಟಗಾರರು ಇವರು. ಅವ್ನು ಯಾವಾಗ ಬಂದ್ರೂ ಹೇಳ್ತಿದ್ದ, ಏ ಹೋಯ್ತು ಹೋಯ್ತು ಅಂತ, ನೀ ಏನಕ್ಕೆ ಆಡ್ತೀಯ ಬಿಡು ಅಂತ ಅಂತಿದ್ದೆ ನಾನು. ನಾನು ಕಣ್ಣಾರೆ ಹೋಗಿ ನೋಡಿದ್ನಲ್ಲ, ಅವ್ರು ನಿಜಕ್ಕೂ ಆಡಬೇಕು ಅಂತ ಅದ್ರಲ್ಲಿ ನಿಂತವ್ರ ಜೊತೆಗೆ ಇವ್ರು ಏನೂ ಮಾಡೋಕ್ಕಾಗಂಗಿಲ್ಲ. ಇನ್ನು ಪ್ರಾಕ್ಟೀಸ್ ಈ ಥರ ಸ್ಪೋರ್ಟ್ಸಿಗೆ ಸೇರಿದ್ದೇವೆ ಅಂತ ಅಂದಾಗ ಒಂದು 5 ಡೇಸ್ ಇಲ್ಲ 3 ಡೇಸ್ ಎಲ್ಲ ಪ್ರಾಕ್ಟೀಸ್ ಮಾಡಿದರೆ ಎಲ್ಲೂ ಲೆಕ್ಕಕ್ಕೆ ಬರಲ್ಲ ಅದು. ಬಟ್ ಇದರಲ್ಲೂ ಕೂಡ ಮಾಡಿದರು, ಪರವಾಗಿಲ್ಲ, ಒಳ್ಳೆ ಕಾಂಪೀಟ್ ಮಾಡಿದರು. ಅದೊಂದು ಖುಷಿ ಐತೆ ನನಗೆ ಅಷ್ಟೇ. ಬಟ್ ಪ್ರಾಕ್ಟೀಸ್ ಮಾಡಿದರೆ ಮೇ ಬಿ ಆಗ್ತಿತ್ತೋ ಏನೋ, ಪ್ರಾಕ್ಟೀಸ್ ಇಲ್ಲ ಇವರಿಗೆ ಪಾಪ, ಪ್ರಾಕ್ಟೀಸೂ ಇಲ್ಲ. ಇನ್ನು ಅವರೆಲ್ಲ ನೋಡಿ ಎಂಥ ಅವ್ರು ಹಾಕಿರೋ ಶೂ ನೋಡಿ, ಅವರು ಒಳ್ಳೆ ಪ್ರೊಫೆಷ್ನಲ್ ಆಟಗಾರರೇ ಅವರು. ಬಟ್ ಒಂದು ಖುಷಿ ಏನಂತ ಹೇಳಿದರೆ ಪರವಾಗಿಲ್ಲ, ಒಂದಾದರೂ ಮೆಡಲ್ ಬಂತಲ್ಲ ಅಂತ ಹೇಳಿ. ಈ ಸ್ಪೋರ್ಟ್ಸ್ ಎಲ್ಲ ನೋಡಿದ ತಕ್ಷಣ ನನ್ನ ಹಿಂದಿನ ದಿನವೇ ಹೋಗಬೇಕಾಗಿತ್ತು ಅಂತ ಅನಿಸ್ಬಿಡ್ತು. ಒಳ್ಳೆ ಒಂಥರ ಮೆಮೊರೀಸ್. ನನಗೂ ಸ್ಪೋರ್ಟ್ಸು ಅಂದರೆ ಅಷ್ಟು ಇಷ್ಟ. ಓದೋದಾದರೆ ನಂಗೆ ಓದೋದ್ರಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಆದರೆ ಸ್ಪೋರ್ಟ್ಸಲ್ಲಿ ಮಾತ್ರ ಭಾಳ ಇಂಟ್ರೆಸ್ಟ್ ಇತ್ತು. ಸ್ಪೋರ್ಟ್ಸ್ ಬಂದಾಗೆಲ್ಲ ನಮ್ಮಪ್ಪ ಬೈಯೋನು, ಮನೆಗೆ ಜಲ್ದಿ ಬರೋಂಗಿಲ್ಲ ಹಾಗೆ ಹಿಂಗೆ ಅಂಥೇಳಿ ಭಾಳ ಬೈಸ್ಕೊಂತಿದ್ದೆ ನಾನು ಸ್ಪೋರ್ಟ್ಸಿಗೆಲ್ಲ ಹೋದಾಗ. ಒಂದೊಂದು ಸಲ ಹೇಳ್ದೆ ಕೇಳ್ದೆ 5 ಗಂಟೆಗೆ ಹೋಗಿ ಬೆಳಗ್ಗೆ ಪ್ರಾಕ್ಟೀಸ್ ಮಾಡಿದರೆ ಪ್ರಾಕ್ಟೀಸ್ ಚೆನ್ನಾಗಾಗುತ್ತೆ ಅಂತೇಳಿ ಹೋಗ್ಬೇಕಾದ್ರೆಲ್ಲ ಬೈಸ್ಕೊಂತಿದ್ದೆ ನಮ್ಮ ಅಪ್ಪಾಜಿ ಜೊತೆಗೆ ನಾನು. ಸೊ ಅದೆಲ್ಲ ಒಂಥರ ಖುಷಿ ಅಂತ ಅನ್ನಿಸ್ತು ನೆನ್ನೆ ದಿನ ಎಲ್ಲ ನೋಡಿ ಸ್ಪೋರ್ಟ್ಸ್ಗಳ್ನ. ನಂಗೆ ಸ್ಪೋರ್ಟ್ಸ್ ನೋಡೋದು ಅಂತ ಹೇಳಿದರೆ ಆಡೋದನ್ನು ಅಷ್ಟೇ ಇಷ್ಟ, ಬಟ್ ಈಗ ಆಡೋ ನಮಗೇನಾಗಲ್ಲಲ್ಲ, ಸೊ ಆಡೋರನ್ನ ನೋಡಿ ನಾವು ಬೆನ್ನು ತಟ್ಟಬೇಕು ಮತ್ತು ಖುಷಿ ಪಡಬೇಕಲ್ಲ. ಸೊ ಹಾಗಾಗಿ ಫುಟ್ಬಾಲ್ನ ನೋಡಿದೆ, ರಾಜನ್ ಫುಟ್ಬಾಲ್ ಅವನು ಆಡ್ತಾ ಇದ್ದಿದ್ದು SLC ಒಳಗಡೆ ಫುಟ್ಬಾಲ್ನ ಈಗ ಮತ್ತೆ ನನ್ನ ಕಣ್ಮುಂದೆ ರಪ್ಪನ ಬಂದು ಹೋದಂಗೆ ಆಗ್ಬಿಡ್ತು. ಸೊ ಅದೆಲ್ಲ ಆ ಡೇಸ್ ನನಗೆ ಒಂಥರ ನೆನಪಾಗ್ಬಿಡುತ್ತೆ ನೆನ್ನೆ ದಿನ. ಸೊ ಫುಟ್ಬಾಲ್ ಕೂಡ ಹೋಗ್ಬಿಡ್ತು, ಇರಲಿ ಪರವಾಗಿಲ್ಲ, ಆಡಿದ್ರಲ್ಲ ಅವ್ರ ಜೊತೆ ಅಷ್ಟಾದರೂ ಅಂಥೇಳಿ. ಇನ್ನು ವಾಲಿಬಾಲ್ ಆಗ್ತಾಯಿತ್ತು ಇವ್ರ ಜೊತೆಗೆ, ಇವ್ರು ಆಡಬೇಕಾದ್ರೆ ಇವ್ರ ಜೊತೇಲಿ ಸೋತಿರೋರ ಜೊತೆಗೆ ವಾಲಿಬಾಲ್ ಆಗ್ತಾಯಿತ್ತಂತೆ. ಇವರು ಟೀಮ್ ಅವರೇ ಬೇರೆಯವ್ರು ಆಡ್ತಾ ಇದ್ರಂತೆ. ಹಾಗಾಗಿ ತುಂಬ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ಅದನ್ನು ಕೂಡ ನೋಡ್ಕೊಂಡ್ವಿ. ಸೊ ನೋಡ್ಕೊಂಡು ಈವ್ನಿಂಗ್ ಇನ್ನೇನು ಟೀ ಟೈಮ್ ಅಲ್ಲ, ಸೊ ಟೀ ಗೀ ಕುಡಿದು, ಇನ್ನು ಟೀ ಕುಡಿಯೋದೇ ಕಡಿಮೆ ಅಲ್ಲ ನಮ್ಮ ಮನೇಲಿ ನಾನು, ಹಾಗಾಗಿ ಟೀ ಕುಡಿಬೇಕು ನಾನು ಅಂಥೇಳಿ ಟೀ ಕುಡಿದು ಒಂದೆರಡು ಬಿಸ್ಕಿಟ್ ತಿಂದ್ವಿ. ಅದಾದಮೇಲೆ ಅಲ್ಲೇ ಸ್ವಿಮ್ಮಿಂಗ್ ಪೂಲ್ ಇತ್ತು. ಸೊ ಹಂಗಾಗಿ ಆ ಸ್ವಿಮ್ಮಿಂಗ್ ಪೂಲಲ್ಲಿ ನನಗೆ ಹೆಲ್ತ್ ಇಶ್ಯೂ ಐತಿ, ನಾನು ಮೊದಲೇ ಇನ್ನೂ ಕೋಲ್ಡ್ ಕಡಿಮೆ ಆಗ್ತಿಲ್ಲ, ಇನ್ನೂ ಈಗ ಆ್ಯಕ್ಚುಲಿ ವಾಯ್ಸ್ ಕೊಡ್ತಾಯಿದ್ದೀನಿ, ಈಗಲೂ ಕೂಡ ಇನ್ನೂ ಕೋಲ್ಡ್ ಕಡಿಮೆ ಆಗಿಲ್ಲ ನನಗೆ. ನೀರಲ್ಲಿ ಇಳಿದ್ಬಿಟ್ರೆ ಈಗಿರೋ ಈ ಬೆಂಗಳೂರಲ್ಲಿ ಅಟ್ಮಾಸ್ಫಿಯರ್ ಹೆಂಗಿದೆ ಅಂತ ಹೇಳಿದರೆ ಇನ್ನೂ ಕೂಡ ಒಂಥರ ಬಿಸಿಲು ಅನ್ನೋದೇ ಇಲ್ಲ. ಹಾಗಾಗಿ ಚಳಿ ಚಳಿ ಇರೋದ್ರಿಂದ ನಾನು ಮಾತ್ರ ಇಳಿಯೋದಿಲ್ಲ ಅಂತ ಮನೇಲಿ ಇದ್ದಾಗಲೇ ಹೇಳಿಬಿಟ್ಟಿದ್ದೆ ನಾನು. ಅಕ್ಕಿ ಮತ್ತೆ ಯಾವಾಗ ಸಿಗ್ಬೇಕಕ್ಕ ಅಂಥೇಳಿ. ಅಕ್ಕಿಗೂ ನನಗಿಂತನೂ ಜಾಸ್ತಿ ಕೋಲ್ಡ್ ಆಗಿತ್ತು, ಆದರೂ ಅಕ್ಕಿ ಇಳಿದ್ಲು. ಬಟ್ ನಮ್ಗೆ ಹಾಗೆಲ್ಲ ಆಗಲ್ಲ, ನಮ್ಮ ಹೀಗೆ ನಾವು ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಹೆಲ್ತ್ ಹಾಳಾಕತ್ತೆ ನಮ್ಮದು ಅಂತಂದು. ಸೊ ನಾನೆಲ್ಲ ಇಳಿಯೋಕೆ ಹೋಗಲಿಲ್ಲ. ಸುಮಾರು ಸಲ ಇಳ್ದೇನು ತಗೋ ನಾನು, ಇಲ್ಲಕ್ಕ ನಾನು ಫಸ್ಟ್ ಟೈಮು ಅಂತಂದು. ಸರಿ ಇಳಿಯಪ್ಪ ಅಂತ ಹೇಳಿದೆ. ಅವಾಗ ಅವ್ನು ಹೇಳ್ಕೊಡ್ತಾ ಇದ್ದ ಸ್ವಿಮ್ಮಿಂಗ್ ಹೆಂಗೆ ಮಾಡೋದು ಅಂತ ಹೇಳಿ ರಾಜು. ಅದು ಅವಳಿಗೆ ಗೊತ್ತಿಲ್ಲ, ಅದೇ ಫಸ್ಟ್ ಟೈಮ್ ಅವಳು ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿದಿದ್ದು ಅಂತ ಹೇಳಿದ್ಲಲ್ಲ, ಹಾಗಾಗಿ ರಾಜು ಹೇಳ್ಕೊಡ್ತಾ ಇದ್ದ. ಸೊ ಈ ಥರ ಸ್ವಿಮ್ಮಿಂಗ್ ಮಾಡು ಈ ಥರ ಅಂತ ಹೇಳೆಲ್ಲ ಹೇಳ್ಕೊಡ್ತಾ ಇದ್ದ. ಆಕಿಗೂ ಅವ್ರ ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಅವ್ರ ಕೊಲೀಗ್ಸ್ ಅಂತ ಅಲ್ಲ, ಅವಳ ಜೊತೆಗೆ ಓದೋರೆ ಅವರೆಲ್ಲ, ಎಲ್ಲ ಒಟ್ಟಿಗೆನೇ ಆಗಿದಾರಲ್ಲ, ಹಾಗಾಗಿ ಅವಳಿಗೂ ಒಂದು ಸ್ವಲ್ಪ ಟೈಮ್ ಪಾಸ್ ಎಂಟರ್ಟೈನ್ಮೆಂಟ್ ಸಿಗ್ತೈತಿ, ಖುಷಿನ ಆಕತಿ. ಭಾಳ ದಿನದ ಮೇಲೆ ಅನ್ನೋದಕ್ಕಿಂತನೂ ಅವಳು ಫಸ್ಟ್ ಟೈಮ್ ಸ್ವಿಮ್ಮಿಂಗ್ ಪೂಲ್ ಇಳ್ದಿದ್ದಂತೆ. ಹಾಗಾಗಿ ಸರಿ ಆಡವ ಅಂಥೇಳಿ ಅವಳು ಸ್ವಿಮ್ಮಿಂಗಿಗೆ ಹೋದ್ಲು. ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಸುಮ್ಮನೆ ನಮಗೆ ಆಗೋದಿಲ್ಲಪ್ಪ ನಮ್ಗೆ. ಇನ್ನೊಂದು ನೀರು ಅಂತ ಹೇಳಿದರೆ ಫಸ್ಟ್ ಆಫ್ ಆಲ್ ನನಗೆ ಕೋಲ್ಡ್ ಅಂತ ಅಂತ ಅಲ್ಲ, ನನಗೆ ಸ್ವಿಮ್ಮಿಂಗ್ ಪೂಲು ಇಲ್ಲೆಲ್ಲಾದರೂ ನೀರು ಕಂಡ್ರೆ ನಂಗೆ ಇಳಿಯೋದು ಇಷ್ಟನೇ ಆಗಂಗಿಲ್ಲ. ಇಲ್ಲೇ ರಾಜುನ ಸಲುವಾಗಿ ಮತ್ತು ಇಲ್ಲಿ ಫ್ಯಾಮಿಲಿ ನಮ್ಮ ಮನೇಲಿ ಎಲ್ಲರೂ ಬೈತಾರೆ ಅನ್ನೋ ಕಾರಣಕ್ಕಷ್ಟೇ ನಾನು ಎಲ್ಲರೂ ನೀರಲ್ಲಿ ಇಳಿತೀನಿ, ಬಿಟ್ಟರೆ ನಾನು ಖುಷಿಯಿಂದ ನೀರಲ್ಲಿ ನಾನು ಇಳಿಯೋದೇ ಕಡಿಮೆ. ಇಳಿದ ಮೇಲೆ ಮತ್ತು ಇಳಿದ ಮೇಲೆ ಬರೋದಿಲ್ಲ, ಅಲ್ಲೇ ಇದ್ಬಿಡ್ತೀನಿ. ಅದಾದಮೇಲೆ ಅಂತ ಹೇಳಿದ್ರೆ ಇಳಿಯೋದಂದರೆ ನಂಗೆ ಇಂಟ್ರೆಸ್ಟೇ ಆಗಲ್ಲ. ಇನ್ನು ಅದಾದಮೇಲೆ ಎಲ್ಲ ಅದಾಯಿತು. ಫುಟ್ಬಾಲ್ ಒಂದು ಲಾಸ್ಟ್ ರಾಜು ಅವರು ಅವ್ರ ಜೊತೆಗೆ, ಅವರು ರಾಜು ಅವ್ರ ಜೊತೆ ವಿನ್ ಆಗಿದ್ರಲ್ಲ ಅವರು ಮತ್ತು ಇನ್ನೊಂದು ಟೀಮ್ ಆಡ್ತಾಯಿತ್ತು. ಸೊ ಅದನ್ನೂ ಒಂದು ಫುಟ್ಬಾಲ್ ಫೈನಲ್ ಫುಟ್ಬಾಲ್ ಇತ್ತು, ಅದನ್ನು ನೋಡ್ಕೊಂಡ್ವಿ. ಎಲ್ಲ ಮುಗೀತು, ಎಲ್ಲ ಗೇಮು ಮುಗೀತು. ಇನ್ನು ಏನು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ನಡೀತಾ ಇತ್ತು. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು ನೋಡಿ. ಸೊ ಆ ಟೈಮಲ್ಲಿ ಈ ವಿಡಿಯೋ ತೊಗೊಂಡೆ ಒಂದು ಸ್ವಲ್ಪ, ಕ್ರೀಡೋತ್ಸವ 2025 Yokogawa ಅಂಥೇಳಿ. ಸೊ ಆ ಟೈಮಲ್ಲಿ ತಗೊಂಡೆ ಇದನ್ನು. ಪ್ರೈಸ್ಗಳು ಇಷ್ಟು ತೊಗೊಂಡಿದ್ದಾವು, ಇದರಲ್ಲಿ ಒಂದು ದೊಡ್ಡ ಪ್ರೈಸ್ ನೀವು ಹೊಡಿಬೇಕಾಗಿತ್ತು, ಹೊಡೆದಿಲ್ಲ. ನೆಕ್ಸ್ಟ್ ಇಯರ್ ನೋಡು, ಟೈಮ್ ತೊಗೊಂಡು ಒಂದು ಯಾವುದಕ್ಕಾದ್ರೂ ಫೋಕಸ್ ಮಾಡು ಒಂದು ಗೇಮಿಗೆ. ಸೊ ಗೇಮಲ್ಲಿ ಯಾವುದಾದ್ರೂ ವಿನ್ ಆಗಲೇಬೇಕು ನೀನು ಅಂತ ಹೇಳ್ತಾ ಇದ್ದೆ.
ಫೈನಲಿ ಅವ್ರಿಗೂ ಕೂಡ ಒಂದು ಮೆಡ್ಲು ಬಂತು. ಸೊ ಖುಷಿ ಇದೆ.
Here comes the winner of Optimus Bond, Team 5 Star.
ನನ್ನ ಮುಂದೆ ಒಂದು ಮೆಡ್ಲ್ ತೊಗೊಂಡ್ರಲ್ಲ, ಅದೊಂಥರ ಖುಷಿ ನನಗೂ ಪ್ರೌಡ್, ಅವನಿಗೂ ಕೂಡ ಒಂದು ಪ್ರೌಡ್.
Please join us on the stage.
ಸೊ ಅದಾದಮೇಲೆಲ್ಲ ಒಂದು ಫೋಟೋ ಸೆಷನ್ ಎಲ್ಲ ಮಾಡ್ಕೊಂಡ್ವಿ. ಖುಷಿ ಆಯ್ತು ಅಲ್ಲ, ಅದೊಂಥರ ಏನೋ ಗಂಡನ ಪ್ರೌಡ್ ಮೂಮೆಂಟಲ್ಲಿ ಹೆಂಡತಿ ಜೊತೆಗಿರೋದು. ಹಾಗಾಗಿ ಅದಾದಮೇಲೆ ಇವರು ಅದೇ ಹೇಳಿದ್ನಲ್ಲ, <laughs> ಇವ್ರ ಜೊತೆಗೆ ಅವರು ಕೂಡ, ಅಂದರೆ ಇವರು ಟೀಮು, ಅವರು ರನ್ನರ್ ಅಪ್ ಅಂತ ಹೇಳಿ ಆಗಿದ್ದಲ್ಲ. ಸೊ ಹಾಗಾಗಿ ಅವ್ರ ಜೊತೆಗೆ ಒಂದು ವಿಡಿಯೋ ತೊಗೊಂಡ್ವಿ, ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಮನೆಗಾದ್ವಿ. ಸೊ ಈ ಕ್ರೀಡೋತ್ಸವ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.